ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ನಾನಿವತ್ತು ಹೆಸರು ಕಾಳು ಜ್ಯೂಸ್ ಮಾಡ್ತಾ ಇದ್ದೇನೆ. ನೊರೆ ಇಲ್ಲದ ಹಾಗೆ ಮಾಡ್ತಾ ಇದ್ದೇನೆ ನೋಡಿ. 1 ಕಪ್ ಹೆಸರು ಕಾಳು ತಗೊಳ್ತೇನೆ ನಾನು. ಅದು ಮಣ್ಣಿನ ಕಾವಲಿಯಲ್ಲಿ ಹುರಿಬೇಕು. ಹೇಗೆ ಹುರಿಯುವುದು ನಾನು ಹೇಳಿಕೊಡ್ತೇನೆ ನೋಡಿ. ಫಸ್ಟ್ ಗ್ಯಾಸ್ ತುಂಬ ಬಿಸಿ ಮಾಡಿ ಅದು, ಆಮೇಲೆ ಇದು ಹಾಕಿದ ಮೇಲೆ ಸ್ಲೋ ಮಾಡಿ. ಹೀಗೆ ಫಾಸ್ಟ್ ತಿರುಗಿಸ್ತಾ ಇರಿ, ಒಂದೇ ಒಂದೇ ಸೈಡ್ ಬಿಡಬೇಡಿ ಆಯಿತಾ. ಮತ್ತು ಬಿಸಿ ನೀರು ಸಹ ಮಾಡಿ ಇಟ್ಟಿದ್ದೇನೆ, ಬಿಸಿ ನೀರು ತಣ್ಣಗೆ ಮಾಡಿ ಮಾಡೋದು. ಇದು ಉಂಟಲ್ಲ, ಹೀಗೆ ನೀವು ಮಿಕ್ಸ್ ಮಾಡಬೇಕು. ಹಸಿ ಚೂರು ಸಹ ಇರಬಾರ್ದು, ಕಲರ್ ಚೇಂಜ್ ಆಗುವ ತನಕ ಹುರಿಬೇಕು. ಫಾಸ್ಟ್ ಮಾಡೋದು, ಒಂದು ಸುಡುವುದು ಮಾಡೋದಲ್ಲ, ನೊರೆ ಬರಲಿಕ್ಕೆ ಶುರು ಆಗ್ತದೆ. ನೀವು ಹೀಗೆ ಮಾಡಿದರೆ ಚೂರು ಸಹ ನೊರೆ ಇರುವುದಿಲ್ಲ. ನಾನು ನೋಡಿ ತೋರಿಸ್ತೇನೆ ನಿಮಗೆ ನೋಡಿ. ಲೈಕ್ ಮಾಡಿ, ನನ್ನ ಚಾನಲ್ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಆಯಿತಾ, ಆಲ್ ಒತ್ತಿ. ನಂದು ನೋಟಿಫಿಕೇಷನ್ ಎಲ್ಲ ನಿಮಗೆ ಬರ್ತದೆ ವೀಡಿಯೋಸ್ದು. ಇದು ಹುರಿದು ಹುರಿದು ಆಯಿತು ನೋಡಿ, ಹೇಗೆ ಕಲರ್ ಚೇಂಜ್ ಆಯಿತು ನೋಡಿ. ಈಗ ಇದು ಡಾರ್ಕ್ ಆಯಿತು. ಈಗ ಹೀಗೆ ಮಾಡಿ ಗ್ಯಾಸ್ ಆಫ್ ಮಾಡಿ ಸಹ ಮತ್ತೆ ಸಹ ನೀವು ಇದು ಮಿಕ್ಸ್ ಮಾಡ್ತಾ ಇರಿ ಆಯಿತಾ. ಮತ್ತು ಸುಟ್ಟೋಗ್ತದೆ ಇಲ್ಲದಿದ್ದರೆ, ಮತ್ತು ಕಹಿ ವಾಸನೆ ಬರ್ಬೋದು. ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು. ಖಾಲಿ ಸಹ ಹೀಗೆ ಬಾಯಿಗೆ ಹಾಕಿ ತಿನ್ಬೋದು, ಹಾಗೆ ರೋಸ್ಟ್ ಆಗಿದೆ. ನೀರು ಕೆಳಗೆ ಇಟ್ಟು ನೀರು ಬೇಗ ಹಾಕಬೇಡಿ, ಮತ್ತೆ ತೊಳಿಲಿಕ್ಕೆ ಹಾಕಿ. ಆಮೇಲೆ ಏಲಕ್ಕಿ ಹುಡಿ ನಾನಿಲ್ಲಿ ಹುಡಿ ಮಾಡಿದ್ದು ಎಕ್ಸ್ಟ್ರಾ, ಇದು ಮೇಲೆ ದಪ್ಪ ಇರ್ತದಲ್ಲ ಅದು ಇಟ್ಟಿದ್ದೆ ಅದಾಯಿತಾ. ಗ್ರೈಂಡರಲ್ಲಿ ಕಡಿದ್ರೆ ಪೂರ ಮಾಡಿ ಕಡಿಬೋದು ನಾವು, ಮಿಕ್ಸಿಯಲ್ಲಿ ಇಷ್ಟು ಸಪೂರ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೆ ನಾನು ಅದು ಏಲಕ್ಕಿ ಹಾಕಿದ್ದೇನೆ. ಅದು ಹಸಿ ಏಲಕ್ಕಿ ಇರ್ತದಲ್ಲ, ಅದು ಸ್ವಲ್ಪ ಹಾಗೆ ಅಲ್ಲ, ಹುಡಿ ಆಗೋದಿಲ್ಲ, ಅದು ಇದಕ್ಕೆ ಹಾಕಿದೆ. ಈಗ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಒಡೆದು ಅದರದ್ದು ಸ್ವಲ್ಪ ಹೂ ಇದಕ್ಕೆ ಹಾಕ್ತೇನೆ ನಾನು ನೀರು ಹಾಕಿ. ತೆಂಗಿನಕಾಯಿದು ನೀರು ಸಿಹಿ ಉಂಟು, ಯಾರಿಗೆಲ್ಲ ಇಷ್ಟ ಕಮೆಂಟ್ಸಲ್ಲಿ ಹೇಳಿ ಆಯಿತಾ. ಈಗ ನಾನು ಅದಕ್ಕೆ ಬೆಲ್ಲ ಹಾಕ್ತಾ ಇದ್ದೇನೆ. ನೀವು ಗಟ್ಟಿ ಬೆಲ್ಲ ಸಹ ಹಾಕ್ಬೋದು, ನಾನಿಲ್ಲಿ ಮೆದುಗೆಲ್ಲ ಬೆಲ್ಲ ಹಾಕ್ತಾ ಇದ್ದೇನೆ. ಇಲ್ಲಿ ಬೆಲ್ಲ ಹಾಕಿ ಸಹ ಕಡಿತಾ ಇದ್ದೇನೆ ನಾನು. ತೆಂಗಿನಕಾಯಿ ಬೇಗ ಹಾಕಬೇಕಿತ್ತು, ಅದು ನಾನು ಸಿಪ್ಪೆ ತೆಗೆದು ಒಡೆದೆಲ್ಲ ಹಾಕುವಾಗ ಇದು ಸಪೂರ ಆಗ್ತಾ ಬಂದಿತ್ತು. ಇದು ಒಳ್ಳೆ ಸಪೂರ ಮಾಡಿ ಕಡೀರಿ ಆಯಿತಾ. ನೀವು ಎಷ್ಟು ನೈಸ್ ಆಗ್ತದೆ ಅಷ್ಟು ಟೇಸ್ಟ್ ಆಗ್ತದೆ, ಕುಡಿಲಿಕ್ಕೆ ಸಹ ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ಕಿಚ್ ಕಿಚ್ ಆಗ್ತದೆ. ಇದು ನೋಡಿ ಚೂರು ಸಹ ನೊರೆ ಇಲ್ಲ ನೋಡಿ ಹೇಗಾಗಿದೆ. ಎಷ್ಟು ಟೇಸ್ಟ್ ಹೇಳಿದರೆ ತುಂಬ, ನಾನು ಮಾಡಿದರೆ ಉಂಟಲ್ಲ ಎಲ್ಲರೂ ಹೇಳ್ತಾರೆ ತುಂಬ ಟೇಸ್ಟ್ ಇರ್ತದೆ ನೀನು ಮಾಡಿದರೆ ಅಂತ. ನೀವು ಸಹ ಹೀಗೆ ಮಾಡಿ, ಗಡಿಬಿಡಿ ಮಾಡಬೇಡಿ ಆಯಿತಾ. ಸೊ ಪೂರ ಮಾಡಿ ಒಳ್ಳೆ ಸ್ಲೋ ಗ್ಯಾಸಲ್ಲಿ ಹುರಿದು ಮಾಡಿ. ವಿಡಿಯೋ ಫುಲ್ ನೋಡಿದಾಗೆ ತುಂಬ thanks ಆಯಿತಾ ನಿಮಗೆಲ್ಲ.